ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ ರೀತಿಯಾದ ಆಪರ್ಚುನಿಟೀಸ್ ನಿಮ್ಮ ಲೈಫ್ನಲ್ಲಿ ಬರ್ತಾ ಇದೆ ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ಪಡಿಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ತಗೋಬೋದು. ನಿಮ್ಗೆ ಯಾವ್ದು ಅನುಕೂಲ ಅನ್ಸುತ್ತೆ ನೀವು ಮಾಡಿ. ಸೊ ನಿಮ್ಮ ಲೈಫ್ನಲ್ಲಿ ಮುಂದೆ ಯಾವ ರೀತಿಯಾದ ಬದಲಾವಣೆಗಳು ಬರುತ್ತೆ, ಯಾವ ರೀತಿಯಾದ ಆಪರ್ಚುನಿಟೀಸ್ ಬರುತ್ತೆ, ಈ ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ನ ತೆಗಿತಾ ಇದ್ದೀನಿ. ನಿಮ್ಮ ಫ್ಯೂಚರ್ ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಲೈಫ್ನಲ್ಲಿ, ಹಾಗೂ ಯಾವ ರೀತಿಯಾದ ಅವಕಾಶಗಳು ಫ್ಯೂಚರ್ನಲ್ಲಿ ಬರುತ್ತೆ ಅನ್ನುವ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ. ಪಾಸ್ಟ್ ಇನ್ಫ್ಲೂಯೆನ್ಸ್, ಪ್ರೆಸೆಂಟ್ ಮತ್ತು ಫ್ಯೂಚರ್ ಆಪರ್ಚುನಿಟಿ ಏನಿದೆ ಮತ್ತು ಯಾವ ರೀತಿಯಾದ ಪಾಸಿಟಿವ್ ಎನರ್ಜೀಸ್ ಇದೆ, ಎನರ್ಜೀಸ್ ಯಾವುದು ನೆಗೆಟಿವ್ ಆಗಿದೆ ನಿಮ್ಮ ಲೈಫ್ನಲ್ಲಿ, ಯಾವ ರೀತಿಯಾದ ಆಬ್ಸ್ಟಿಕಲ್ಸ್ ಇದೆ, ಇದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. So here you go. ಪಾಸ್ಟ್ನಲ್ಲಿ ನಿಮಗೆ ಏಸ್ ಆಫ್ ಕಪ್ಸ್ ಬಂದಿದೆ, ಪ್ರೆಸೆಂಟ್ನಲ್ಲಿ ನಿಮಗೆ ಟೆನ್ ಆಫ್ ಕಪ್ಸ್ ಬಂದಿದೆ, ಫ್ಯೂಚರ್ನಲ್ಲಿ ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಆಪರ್ಚುನಿಟಿ ಏನಾಗಿದೆ, ಟೆನ್ ಆಫ್ ವಾಂಡ್ಸ್ ಬಂದಿದೆ. Okay, Nine of Pentacles, favouring energies ಅಂತ ಹೇಳ್ತೀವಿ, ಪಾಸಿಟಿವ್ ಎನರ್ಜೀಸ್, ಮತ್ತು Three of Wands, force. Three of Wands ಅನ್ನೋದು ಮೂವ್ಮೆಂಟ್ ಫಾರ್ವರ್ಡ್ ಅಂತಲೂ ಹೇಳ್ತೀವಿ. ಆಬ್ಸ್ಟಿಕಲ್ಸ್ ಫೈವ್ ಆಫ್ ವಾಂಡ್ಸ್. ನಾನು ನಿಮಗೆಲ್ಲನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿ ಏಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಮ ಲೈಫ್ನಲ್ಲಿ ಒಳ್ಳೊಳ್ಳೆ ವಿಚಾರಗಳಲ್ಲಿ ನೀವು ಲೈಫ್ನ ಒಂದು ದಾರಿಗೆ ತಂದಿದ್ದೀರಾ, ನೀವೇ ಕಾರಣರಾಗಿದ್ದೀರಾ. ನಿಮ್ಮ ಲೈಫ್ನಲ್ಲಿ ಏನೇ ಬದಲಾವಣೆಗಳು ನೋಡಿದ್ರು ಕೂಡ ಒಳ್ಳೆ ಇಮೋಷ್ನಲ್ ಚೇಂಜಸ್ನ ನೀವು ನೋಡಿದ್ದೀರಾ, ಹಾಗೂ ಒಂದು ರೀತಿಯಾದ ಬ್ಯಾಲೆನ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ನಿಮ್ಮ ಲೈಫ್ನಲ್ಲಿ. ಫೀಲಿಂಗ್ ಬೇಸ್ಡ್ ಇಮೋಷನ್ಸ್ ಅಂತ ನೋಡೋಕೆ ಹೋದಾಗ ರಿಲೇಷನ್ಶಿಪ್ಸ್ ಹೀಲ್ ಆಗಿದೆ ಪಾಸ್ಟ್ನಲ್ಲಿ. ಪ್ರೆಸೆಂಟ್ನಲ್ಲಿ ಏನಾಗಿದೆ, ಟೆನ್ ಆಫ್ ಕಪ್ಸ್ ಬಂದಿದೆ. ಫ್ಯಾಮಿಲಿ ಲೈಫ್ ಕೂಡ ತುಂಬ ಚೆನ್ನಾಗಿದೆ ನಿಮ್ಮದು. ನಾನೇನು ಇಲ್ಲಿ ಪ್ರಾಬ್ಲಮ್ ನೋಡ್ತಾ ಇಲ್ಲ. ಇನ್ನು ಒಳ್ಳೊಳ್ಳೆ ವಿಚಾರಗಳು ನಡೆಯುತ್ತೆ ಪ್ರೆಸೆಂಟ್ ನಿಮ್ಮ ಲೈಫ್ನಲ್ಲಿ, ಸ್ಪೆಷಲಿ ರಿಲೇಷನ್ಶಿಪ್, ಮ್ಯಾರೇಜ್ ಹಾಗೂ ಲವ್ ರಿಲೇಷನ್ಶಿಪ್. ಹೀಗೆ ನಿಮಗೆ ಏನು ಆಸೆಗಳಿದೆ, ಹೀಗಾಗಬೇಕು, ಹೀಗಿರಬೇಕು ಅನ್ನುವ ವಿಚಾರವಾಗಿ ಒಳ್ಳೊಳ್ಳೆ ಬದಲಾವಣೆಗಳು ಬರುತ್ತೆ. ಹಾಗೂ ನಿಮ್ಗೇನು ಆಸೆಗಳಿದೆ, ಕನಸುಗಳಿದೆ, ಗುರಿಗಳಿದೆ ರಿಲೇಷನ್ಶಿಪ್ಸ್ ವಿಚಾರವಾಗಿ, ಅದು ಕೂಡ ಈಡೇರುವಂಥ ಟೈಮ್ ಬಂದಿದೆ ವಿತಿನ್ 2 ಮೋರ್ ಮಂತ್ಸ್. ತುಂಬ ಚೆನ್ನಾಗಿ ಬಂದಿದೆ ರೀಡಿಂಗ್. ಒಂದು ಒಳ್ಳೆ ಟರ್ನಿಂಗ್ ಪಾಯಿಂಟ್ ಕೂಡ ನಿಮ್ಮ ಲೈಫ್ನಲ್ಲಿ ಬರುತ್ತೆ. ಆಪರ್ಚುನಿಟಿ ಏನು ಬರ್ತಾ ಇದೆ ಅಂದರೆ ಟೆನ್ ಆಫ್ ವಾಂಡ್ಸ್. ಕಷ್ಟ ಕಾಲ ಮುಗೀತಾ ಬಂದಿದೆ. ಇನ್ನು 2 ತಿಂಗಳು ಕಷ್ಟ ಅನುಭವಿಸ್ಬೋದು ನೀವು ಮ್ಯಾಕ್ಸಿಮಮ್. ನಾನು ಹೇಳ್ತಿರೋದು ಮಿನಿಮಮ್ ಒನ್ ಮಂತ್ನಲ್ಲೇ ನೀವು ತುಂಬ ಎಕ್ಸ್ಟ್ರೀಮ್ ನೋವನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ. ಆದರೆ ಅದಕ್ಕೆ ಒಳ್ಳೊಳ್ಳೆ ಫಲಗಳನ್ನು ನೀವು ಮುಂದೆ ಅಂದರೆ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು, ನೋಡುವಂಥದ್ದು, ಅನುಭವಿಸುವಂಥದ್ದು ಆಗುತ್ತೆ ಅಂತ ಬರ್ತಾ ಇದೆ. ಯಾಕೆಂದರೆ ಇಲ್ಲಿ 10 ಅನ್ನೋದು ಪ್ರಾಬ್ಲಮ್ಯಾಟಿಕ್ ಸೈಕಲ್ನ ನೀವು ಎಂಡ್ ಮಾಡ್ತಾ ಇದ್ದೀರಾ ಅಂತ. ಹಾಗೂ ಫೇವರಿಂಗ್ ಎನರ್ಜೀಸ್ ಏನಾಗ್ತಾ ಇದೆ, ನಿಮ್ಮ ಫೈನಾನ್ಷಿಯಲ್ ಸಿಚುವೇಶನ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಅದು ನಿಮಗೆ ಫೇವರಿಂಗ್ ಎನರ್ಜಿ ಅಂತ ಹೇಳ್ತೀವಿ. ಅಂದರೆ ದೈವದ ಒಂದು ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನಿಮಗೆ ಅವಕಾಶಗಳು ಸಿಗುತ್ತೆ, ಹಾಗೆ ಹಣದ ಬಲ ಕೂಡ ನಿಮಗೆ ಸಿಗುತ್ತೆ. ಎರಡನೇ ತಿಂಗಳಾದ್ಮೇಲೆ ನೀವು ಇದನ್ನೆಲ್ಲ ನೋಡ್ತೀರಾ. ಹಾಗೂ ಎನರ್ಜೀಸ್ ಅಗೇನ್ಸ್ಟ್ ನಾನೇನು ನೋಡ್ತಾ ಇಲ್ಲ. ಅಂದರೆ ನಿಮಗೆ ಯಾವುದು ಅಡ್ಡಿ ಆತಂಕಗಳು ಬರೋ ಥರ ನಾನು ಇಲ್ಲಿ ಕಾರ್ಡ್ನಲ್ಲಿ ನೋಡ್ತಾ ಇಲ್ಲ. ಅದು ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ತೀನಿ. ಫೈವ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಒಂದು ಸ್ವಲ್ಪ ಇರುಸು ಮುರುಸು ಬರ್ಬೋದು, ಒಂಚೂರು ಅಡ್ಡಿ ಆತಂಕಗಳು ಬರ್ಬೋದು. ಆದರೆ ಅದೆಲ್ಲ ನಿಮಗೆ ಕಾಂಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಪವರ್ಫುಲ್ ಕಾರ್ಡ್ಸ್ ಬಂದಿದೆ ಒಂದು, ಹಾಗೂ ನೀವು ಅಂದ್ಕೊಂಡಿದ್ದು ಮಾಡುವ ಒಂದು ಶಕ್ತಿ ಇದೆ. ಹಾಗೂ ಯಾರಾದರೂ ಅದಕ್ಕೆ ತಡೆಗೋಡೆ ಹಾಕೋಕ್ಕೆ ಬರೋದಾಗಿರ್ಬೋದು, ಆಬ್ಸ್ಟಿಕಲ್ ಕ್ರಿಯೇಟ್ ಮಾಡೋಕ್ಕೆ ಬರ್ಬೋದು, ಅಥವಾ ಏನಾದರೂ ಒಂದು ಚಿಕ್ಕ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡೋಕ್ಕೆ ಬಂದರೂ ಅದರಲ್ಲಿ ಅವರು ವಿಫಲರಾಗ್ತಾರೆ. ಅಂದರೆ ಅವ್ರು ಅದರಲ್ಲಿ ಗೆಲುವನ್ನು ನೋಡೋದಿಲ್ಲ ಅಂತ ಬರ್ತಾ ಇದೆ. ಬೇಸಿಕ್ಲಿ ರೀಡಿಂಗ್ ತುಂಬ ಚೆನ್ನಾಗೇ ಬಂದಿದೆ. ನಾನು ಯಾವುದೂ ನೆಗೆಟಿವ್ ಕಾರ್ಡ್ಸ್ ನೋಡಿಲ್ಲ. ಒಂದು ನೆಗೆಟಿವ್ ಕಾರ್ಡ್ಸು ಕೂಡ ನಿಮಗೆ ಒಂದು ರೀತಿಯಾದ ಪಾಸಿಟಿವ್ ಔಟ್ಕಮ್ನ ಕೊಡುವಂಥ ಒಂದು ಪೊಸಿಷನಲ್ಲಿದೆ. ಸೊ ಇನ್ನು 2 ತಿಂಗಳು ನೀವೇನೇ ಇದ್ರೂ ನೋಡ್ತೀರಾ ಪ್ರಾಬ್ಲಮ್ಸ್ ಇದೆ ಅಂದರೆ, ಯಾಕಂದರೆ ನೀವು ಆ ಥರದ್ದು ಒಂದು ಗುರಿನ ತಲುಪಿದ್ದೀರಾ. ಈಗೇನೇ ಆಗಿದ್ರೂ ಕೂಡ ಒಳ್ಳೊಳ್ಳೆ ವಿಚಾರಗಳು ನಡೆಯುವ ಒಂದು ಟೈಮ್ ಬಂದಿರೋದ್ರಿಂದ ನೀವೇನು ಯೋಚನೆ ಮಾಡುವಂಥದ್ದು, ಏನಾಗೋಗುತ್ತೋ ಅನ್ನುವಂಥ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ಈ ಕಾರ್ಡ್ ರೀಡಿಂಗ್ನಲ್ಲಿ ಬರ್ತಾ ಇದೆ. ಆನ್ the whole ನಿಮ್ಮ ರೀಡಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಸ್ಪೆಷಲಿ ನಿಮ್ಮ ರಿಲೇಷನ್ಶಿಪ್ಸ್ ಚೆನ್ನಾಗಾಗುತ್ತೆ. ಒಳ್ಳೊಳ್ಳೆ ಒಂದು ಎಕ್ಸ್ಪೀರಿಯನ್ಸಸ್ನ ನೀವು ರಿಲೇಷನ್ಶಿಪ್ನಲ್ಲಿ ಖಂಡಿತವಾಗ್ಲೂ ನೋಡ್ತೀರಾ. ಮತ್ತು ಏನೋ ಮಾತು ಬಿಟ್ಟಿದ್ರೆ ಅಥವಾ ಕನೆಕ್ಷನ್ ತಪ್ಪು ಹೋಗಿದ್ರೆ, ಆ ಥರದ್ದು ಒಂದು ಕೇಸ್ ಇದ್ದರೂ ಕೂಡ ಅದು ಕೂಡ ಹೀಲ್ ಆಗುವಂಥ ಟೈಮ್ ಬಂದಿದೆ ಅಂತ ಕಾರ್ಡ್ಸ್ನಲ್ಲಿ ನಿಮಗೆ ಒಂದು ಇಂಡಿಕೇಶನ್ ಸಿಕ್ಕಿದೆ, which is a good reading ಅಂತಲೇ ನಾನು ಹೇಳ್ತೀನಿ. ಈಗ ನಾನು ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ನ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ರಿಲೇಷನ್ಶಿಪ್ ವಿಚಾರವಾಗಿ ಏನು ಬರುತ್ತೆ ಅಥವಾ ನಿಮ್ಗೆ ಆಪರ್ಚುನಿಟೀಸ್ ಏನಿದೆ, ಯಾವ ಬದಲಾವಣೆಗಳನ್ನ ನಿಮ್ಮ ಲೈಫಲ್ಲಿ ನೋಡ್ತಿದ್ದೀರಾ, ಪಾಸ್ಟ್, ಪ್ರೆಸೆಂಟ್ ಮತ್ತು ಫ್ಯೂಚರ್. ಆಪರ್ಚುನಿಟಿ ಏನಾಗಿದೆ, ಎನರ್ಜೀಸ್ ಫೇವರಿಂಗ್ ಏನಿದೆ, ಎನರ್ಜೀಸ್ ಅಗೇನ್ಸ್ಟ್ ಏನಿದೆ, ಹಾಗೂ ಆಬ್ಸ್ಟಿಕಲ್ಸ್ ಏನಾದರೂ ಇದೆಯಾ, ಈ ವಿಚಾರವಾಗಿ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ಪಾಸ್ಟ್ ಪ್ರೆಸೆಂಟ್ ರೀಡಿಂಗ್ನ ನೋಡೋಣ ಏನು ಬರ್ತಾ ಇದೆ ಅಂತ. ಪಾಸ್ಟ್ನಲ್ಲಿ ಏನಿದೆ, ನೈಟ್ ಆಫ್ ವಾಂಡ್ಸ್ ಬಂದಿದೆ, ಫೈವ್ ಆಫ್ ಪೆಂಟಿಕಲ್ಸ್ ಪ್ರೆಸೆಂಟ್ನಲ್ಲಿದೆ, ಫ್ಯೂಚರ್ನಲ್ಲಿ ಹರ್ಮಿಟ್ ಕಾರ್ಡ್ ಬಂದಿದೆ. ಸ್ವಲ್ಪ ಕಷ್ಟವಾಗಿರುವಂಥ ಎನರ್ಜೀಸ್ ನೋಡ್ತಾ ಇದ್ದೀನಿ. ಒಂದು ರೀತಿಯಾದ ಹೆವಿ ಕಾರ್ಡ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ನೈನ್ ಆಫ್ ವಾಂಡ್ಸ್ ನಿಮಗೆ ಆಪರ್ಚುನಿಟಿ ಅಂದರೆ ಡೆವಿಲ್ ಕಾರ್ಡು ಕೂಡ ಬಂದಿದೆ ನೋಡಿ.
ಟೈಮು ನೀವು ಅಂದ್ಕೊಂಡಂಗಿಲ್ಲ, ಬೇಸಿಕ್ಲಿ ಪ್ರಾಬ್ಲಮ್ಸ್ ಇದೆ. ಅದೇ ನಾನು ನೋಡ್ತಾ ಇರೋದು. ನಾನು ಏನಿದೆ ಅದನ್ನು ಹೇಳಲೇಬೇಕಾಗತ್ತೆ ನಿಮಗೆ. ಮತ್ತು ಪೇಜ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಇನ್ನೂ ಒಂದು ಸ್ವಲ್ಪ ತಿಂಗಳುಗಳಿದೆಯಲ್ಲ, ನಿಮಗೆ ಕಷ್ಟವಾಗೇ ಇರುತ್ತೆ. ನೀವೇನು ಮಾಡಿದ್ರು ಕೂಡ ಕೈಗೆ ಹತ್ತದೇ ಇರೋದು, ಕೈಗೆ ಹತ್ತಿದ್ರು ಬಾಯಿಗೆ ಹತ್ತಲ್ಲ ಅಂತಾರಲ್ಲ, ಆ ಥರದ್ದು ಒಂದು ಸಿಚುವೇಶನ್ಗೆ ನೀವು ಸಿಕ್ಕಾಕೊಂಡಂಗಾಗಿದೆ. ನೈಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ತುಂಬ ಹೋರಾಡ್ತಾ ಇದ್ದೀರಾ, ತುಂಬ ಕಷ್ಟಪಡ್ತಾ ಇದ್ದೀರಾ. ಒಂದಷ್ಟು ತಿಂಗಳುಗಳಿಂದ ನೀವು ಅನುಭವಿಸಿರುವಂಥ ಕಷ್ಟ ಇದೆಯಲ್ಲ, ಅದು ಯಾವ ಶತ್ರುಗೂ ಬೇಡ ಅನ್ನುವಂಥ ಒಂದು ಅನುಭವ ಬಂದಿದೆ ನಿಮಗೆ. ಫೈವ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಸ್ವಲ್ಪ ಲಾಸ್ ಕೂಡ ಒಂದೆರಡು ತಿಂಗಳು ಅನುಭವಿಸ್ತೀರಾ. ಟೈಮ್ ಅಷ್ಟು ಕೆಟ್ಟದಾಗೇ ಇದೆ ಅಂತ ಹೇಳ್ತೀನಿ. ಅಂದರೆ ಏನಾಗುತ್ತೆ, ನಮಗೆ ಟೈಮ್ ಚೆನ್ನಾಗಿರೋದು ಇಂಪಾರ್ಟೆಂಟೇನೆ, ಹಾಗೆ ಆ ಟೈಮ್ ಜೊತೆಗೆ ಒಳ್ಳೊಳ್ಳೆ ಬ್ಲೆಸ್ಸಿಂಗ್ಸು ಬೇಕಾಗುತ್ತೆ ದೈವದಿಂದ. ಆ ಶಕ್ತಿ ಇದ್ದಾಗ ಆ ಟೈಮ್ ಕೂಡ ನೆಗೆಟಿವ್ ಇದ್ದರೆ ಆ ಶಕ್ತಿ, ಆ ಬಲದಿಂದ ನಾವು ಎದುರಿಸುವಂಥ ಒಂದು ಆ ಒಂದು ಸಿಚುವೇಶನ್ಗೆ ನಾವು ಒಳಗಾಗ್ತೀವಿ. ಆದರೆ ಈಗ ಏನು ಬಂದಿದೆ ನಿಮ್ಮ ಟೈಮ್ ಇದೆಯಲ್ಲ, ಟೈಮು ಹಾಗಿದೆ, ಹಾಗೆ ಪವರ್ಫುಲ್ ಸ್ಟೇಟ್ನಲ್ಲಿ ಇಲ್ಲ, ನೀವು ಒಂಥರ ವೀಕ್ ಆಗಿದ್ದೀರಾ. ಮತ್ತು ಇನ್ನೂ ಒಂದು 2ರಿಂದ 3 ತಿಂಗಳು ನೀವು ತುಂಬ ಹುಷಾರಾಗಿರಬೇಕು ಅಂತಲೇ ಹೇಳ್ತೀನಿ. ಯಾಕಂದರೆ ಕಷ್ಟದ ಮೇಲೆ ಕಷ್ಟ ಬರೋದಾಗಿರ್ಬೋದು, ಜನರಿಂದ ದೂರ ಆಗೋದಾಗಿರ್ಬೋದು, ಭಿನ್ನ ಅಭಿಪ್ರಾಯಗಳು, ಹೋರಾಟ, ಪ್ರಾಬ್ಲಮ್ಸ್ ಮತ್ತು ಕೆಟ್ಟ ಕಣ್ಣು, ಜನರ ಕೆಟ್ಟ ಕಣ್ಣು, ಹೀಗೆಲ್ಲ ಆಗುತ್ತೆ. ಆದರೆ ಕಷ್ಟ ಇದೆ ನೋಡಿ, ಕಷ್ಟ. ನೈನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಇನ್ನೂ ಒಂದು 9 ವೀಕ್, 9 ವೀಕ್ಸ್ ಇದೆಯಲ್ಲ, is not easy for you. ಆದರೆ ಇಲ್ಲಿ ಇನ್ನೊಂದು ಏನಾಗ್ತಾ ಇದೆ, ಎನರ್ಜೀಸ್ ಅಗೇನ್ಸ್ಟ್ ಏನಾಗಿದೆ, ನಾನು ಏನು ಹೇಳ್ತೀನಿ, ನೀವು ಒಂದು ತಪ್ಪು ಡಿಸಿಷನ್ಸ್ನ ತಗೊಳ್ಳುವ ಸಾಧ್ಯತೆ ಇದೆ. ಸೊ ಹುಷಾರಾಗಿರಿ. ಏನೋ ಒಂದು ಇನ್ವೆಸ್ಟ್ ಮಾಡ್ತೀನಿ, ಏನೋ ತೊಗೊಳ್ತೀನಿ ಅನ್ನುವಂಥ ಒಂದು ಆ ಥರಕ್ಕೆ ಹೋಗಬೇಡಿ. ಏನೋ ಮನೆ ತೊಗೋತೀನಿ ಅಥವಾ ನಾನು ಏನೋ ಕಾರ್ ತೊಗೋತೀನಿ, ಆ ಥರ ಏನೋ ಒಂದು ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟಿಗೆ ಕೈ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಅದರಲ್ಲಿ ಲಾಸ್ ಆಗುವ ಎಲ್ಲ ಸಾಧ್ಯತೆ ಇದೆ. ಫೈನಾನ್ಷಿಯಲ್ ಲಾಸೇ ನಾನು ನೋಡ್ತಾ ಇದ್ದೀನಿ ಬೇಸಿಕ್ಲಿ. ಸೆವೆನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಎಲ್ಲನೂ ಅಗೇನ್ಸ್ಟಾಗೇ ಇದೆ ನಿಮಗೆ ಲೈಫ್ನಲ್ಲಿ. ಯಾರೂ ಫೇವರಿಂಗ್ ಆಗಿಲ್ಲ, ಜನರು ನಿಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಒಂಟಿತನ ಕಾಡ್ತಾ ಇದೆ. ಇನ್ನು 4 ತಿಂಗಳು ಹೀಗಿರುತ್ತೆ. ಆ ಎದುರಿಸೋದು ನಿಮಗೆ ಆ ಒಂದು ಧೈರ್ಯ ನಿಮಗೆ ನೀವೇ ತಗೋಬೇಕಾಗತ್ತೆ. ಆದಷ್ಟು ಸ್ವಲ್ಪ ಸ್ಪಿರಿಚುವಾಲಿಟಿ ಕನೆಕ್ಟ್ ಆಗಿ ಮೆಡಿಟೇಷನ್ ಮಾಡಿ, ಎಷ್ಟು ತಾಳ್ಮೆಯಿಂದ ಇರ್ತೀರಾ. ಒಂದೊಂದು ಸಲ ಇವಾಗ ಒಂದು ಕೆಟ್ಟ ಟೈಮ್ ಬಂದಿದೆ ಅಂದಾಗ ನಾವು ಅದನ್ನು ಅರ್ಥ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ತಾಳ್ಮೆಯಿಂದ ಇರಬೇಕಾಗುತ್ತೆ. ಯಾಕಂದರೆ ನಾನು ಆಗಲೇ ಹೇಳಿದಾಗೆ ಕೆಟ್ಟ ಟೈಮ್ ಬಂದಾಗ ನಮ್ಮ ರಿಲೇಷನ್ಶಿಪ್ಸು ಹಾಳಾಗುತ್ತೆ, ಕೆಟ್ಟ ಡಿಸಿಷನ್ಸ್ ತೊಗೊಳ್ತೀವಿ. Let's say ನೀವು ಒಂದು ಕೆಲ್ಸಕ್ಕೆ ಹೋಗ್ತಿರ್ತೀರ, ಕೆಲಸ ಬಿಡೋದು ಅಥವಾ ಏನೋ ಒಂದು ಹಣದ ಒಂದು ಆಸೆ ಬರೋದ್ರಿಂದ ಇನ್ನೇನಕ್ಕೂ ಇನ್ವೆಸ್ಟ್ ಮಾಡೋದು, ಯಾರಿಗೋ ಸಾಲ ಕೊಡೋದು, ಇಂಥ ಒಂದು ರಿಸ್ಕನ್ನು ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಆ ಥರ ಎಲ್ಲ ವಿಚಾರಗಳಲ್ಲೂ ನೀವು ಲಾಸ್ ನೋಡ್ತೀರಾ. ಯಾವುದೂ ಹೊಸ ಕಾರ್ಯಗಳಿಗೆ ಕೈ ಹಾಕೋಕ್ಕೆ ಹೋಗಬೇಡಿ, ಅದರಲ್ಲೂ ಕೂಡ ಸ್ವಲ್ಪ ಪ್ರಾಬ್ಲಮ್ಸ್ ಬರುತ್ತೆ. ಇವಾಗ ಏನಿದೆ ಲೈಫ್ನ ಎಷ್ಟಾಗುತ್ತೆ ಅಷ್ಟು ಸಾಗಿಸ್ಕೊಂಡು ಒಂದು 4 ತಿಂಗಳು ಹೋಗಬೇಕಾಗತ್ತೆ. ನೀವು ಎಷ್ಟು ಡಿಲೇ ಮಾಡ್ತೀರಾ, ಅಂದರೆ ಈಗ ಏನೋ ಒಂದು ಮಾಡಬೇಕು ಅಂತ ಇರ್ತೀರಲ್ಲ, ಅದನ್ನ ಒಂಚೂರು ಡಿಲೇ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಅಥವಾ ನೀವೇನೋ ಒಂದು ಮನೆ ತೊಗೋಬೇಕು ಅಂತ ಇದ್ದೀರಾ, ಏನೋ ಒಂದು ಕೆಲಸಕ್ಕೆ ಕೈ ಹಾಕಬೇಕು ಅಂತ ಇದ್ದೀರಾ ಅಂದರೆ ನಾನೇನು ಹೇಳ್ತೀನಿ ಅಂದರೆ ಸ್ವಲ್ಪ ನಿಧಾನವಾಗಿ ಹೋಗಿ, ಸ್ವಲ್ಪ ಅಡ್ವೈಸ್ನ ತಗೊಳ್ಳಿ ಹಿರಿಯರಿಂದ, ಎಕ್ಸ್ಪೀರಿಯನ್ಸ್ ಇರುವಂಥ ಜನರಿಂದ ಅಡ್ವೈಸ್ ತಗೊಳ್ಳಿ. ಯಾಕಂದರೆ ನಿಮ್ಮ ಜಡ್ಜ್ಮೆಂಟ್ ಅಷ್ಟು ಚಂಚಲವಾಗಿರುತ್ತೆ ಹಾಗೂ ಕೆಟ್ಟ ಜನರ ಕಣ್ಣಿಂದ ಕೂಡ ನಿಮ್ಮ ಎನರ್ಜಿ ಕೂಡ ತುಂಬ ಎಫೆಕ್ಟ್ ಆಗಿದೆ ಅಂತ ಹೇಳ್ತೀನಿ. On the whole devil card ಬಂದಿರೋದ್ರಿಂದ ಈ ಟೈಮೇ ಹಾಗಿದೆ. 4 months be careful ಅಂತ ಹೇಳ್ತೀನಿ. ರೀಡಿಂಗ್ ಏನಿದೆ ಅದನ್ನು ನಾನು ಹೇಳಲೇಬೇಕಾಗುತ್ತೆ. I hope this video was helpful. Take care. ನಮಸ್ಕಾರ. Thank you.